ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆ ವತಿಯಿಂದ ಅಧ್ಯಕ್ಷ MR. Manjunath ಅವರ ನೇತೃತ್ವದಲ್ಲಿ ಕೆಂಪೇಗೌಡರ ನಾಡು ಮಾಗಡಿ ತಾಲೂಕಿಗೆ ನೂತನವಾಗಿ DySp ರವಿರವರು ಅಧಿಕಾರ ವಹಿಸಿಕೊಂಡ ಹಿನ್ನೆಲೆ ಸಂಸ್ಥೆ ವತಿಯಿಂದ DySp ರವಿರವರಿಗೆ ಶುಭ ಹಾರೈಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಲೋಕೇಶ್, ಪ್ರಧಾನ ಕಾರ್ಯದರ್ಶಿ ಜಿ ವೆಂಕಟೇಶ್, ಸಹಕಾರ್ಯದರ್ಶಿ ತೇಜು, ಹಿರಿಯ ಪತ್ರಕರ್ತ ದೊಡ್ಡಬಾಣಗೆರೆ ಮಾರಣ್ಣರವರುಗಳು ಹಾಜರಿದ್ದರು.
ಹಂಗೆ.
Thank you, sir. Thank you so much, sir.
Thank you, sir. Welcome to Magadi, sir.
Thank you, thank you so much. ನಿಮ್ಮೆಲ್ಲರದ್ದು ಸಹಕಾರ ಇರಲಿ. ಏನೇ ಇದ್ರೆ ನಮ್ಮ ಕಡೆಯಿಂದ ಹೇಳಿ, ದಯವಿಟ್ಟು ಮಾಡೋಣ. ಒಳ್ಳೆ ಕೆಲಸ ಮಾಡೋದಕ್ಕೆ ನಿಮ್ದೆಲ್ಲದೂ ಸಹಕಾರ ಬೇಕು.
Okay sir.
Definitely ಮಾಡಿಸುವ.
ನಾಡ ಒಡೆಯ ಧರ್ಮಪ್ರಭು ಗೌಡ ಕುಲಭೂಷಣ ಕೆಂಪೇಗೌಡರ ಮಾಗಡಿ ಸೀಮೆಯ ಸಂಸ್ಕೃತಿ ಸಜ್ಜನ ಬಂಧುಗಳಿಗೆ ಶಿರಬಾಗಿ ನಮಿಸುತ್ತೇನೆ. ನೊಳಂಬವಾಡಿ ಪ್ರಾಂತ್ಯದಿಂದ ರೈತ ಕುಟುಂಬದಲ್ಲಿ ಜನಿಸಿ ಹೋದ ಕಡೆಯಲ್ಲೆಲ್ಲ ಶಿರಾ, ದೊಡ್ಡಬಳ್ಳಾಪುರ, ಬೆಂಗಳೂರು ಇತರೆಡೆಗಳಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಮಾನನೀಯ ಸೇವೆಯನ್ನು ಸಲ್ಲಿಸಿ ಜನಸ್ನೇಹಿ ಪೊಲೀಸರು ಅಂದರೆ ತಪ್ಪಲ್ಲ, ಹೊಗಳಿಕೆ ಅಲ್ಲ, ಇದು ವಸ್ತುನಿಷ್ಠತೆ. ಸೊ ನಮ್ಮ ಮಾಗಡಿ ಸೀಮೆಗೆ ಬಂದಿರತಕ್ಕಂಥ ರವಿ ಪಿ ಸಾಹೇಬ್ರವರು, DySP ಅವರು, ಮಾಗಡಿ ಮಹಾಜನತೆಯ ಪರವಾಗಿ ತುಂಬು ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ.
Thank you, thank you, sir.
Nolambavadi ಪ್ರಾಂತ್ಯದ ಕುಲದೇವತೆ ಸರ್ವಸಿದ್ಧಿ ಎಂಜೇರಿ ಸಿದ್ದೇಶ್ವರ ಸ್ವಾಮಿ, ಜಲದಿ ಬಪ್ಪರಾಯಂ ಸ್ವಾಮಿ, ವೀರಬೊಮ್ಮಣ್ಣ ಸ್ವಾಮಿ, ಬರಗೂರು ಈರಮ್ಮ ದೇವಿ, ಮಾಗಡಿ ಮಹಾಪ್ರಭು ರಂಗನಾಥ ಸ್ವಾಮಿ ಸೋಮೇಶ್ವರರ ಕೃಪೆ ನಮ್ಮ ಸಾಹೇಬ್ರ ಮೇಲಿರಲಿ. ಶ್ರೀಸಾಮಾನ್ಯನಿಂದ ಹಿಡಿದು ದೊಡ್ಡವರಿವರೆಗೂ ಕಾನೂನಿನ ಅಸ್ತ್ರವನ್ನು ಬಳಸಲಿ, ಕಾನೂನು ಶಾಂತಿ ಪಾಲನೆ ಮಾಡಲಿ. ಕರುಣಾಳು ದೇವರುಗಳ ಕೃಪೆ ನಮ್ಮ ಸಾಹೇಬ್ರ ಮೇಲೆ ಮತ್ತು ಇಲಾಖೆ ಮೇಲೆ ಇರಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಅಭಿನಂದನೆಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.